ಅನ್ನುವಂಥ ಹಂಗನ್ನೇ ತೊರೆದು ಮೂವತ್ತು ದಿನಗಳ ಕಾಲ ನಿರಂತರವಾಗಿ ಫುಡ್ ಕಿಟ್ಗಳನ್ನು ವಿವರ ವಿತರಿಸುವಂಥ ಕಾರ್ಯ ಮಾಡ್ತಾರೆ. ಇನ್ನೊಂದು ರೀತಿ ನಾವು ಕೊರೋನಾದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಆಕ್ಸಿಜನ್ನಿಂದ ಬಹಳಷ್ಟು ಪ್ರಮಾಣದಲ್ಲಿ ಬಳಲ್ತಾ ಇದ್ವಿ. ಎಲ್ಲಿ ಹೋದ್ರೂ ಆಕ್ಸಿಜನ್ ಸಿಗ್ತಾ ಇಲ್ಲ ಅನ್ನೋಂಥ ಸಂದರ್ಭ ನಿರ್ಮಾಣ ಆಗಿತ್ತು. ಆ ಸಂದರ್ಭದಲ್ಲಿ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ಯೋಚನೆ ಮಾಡ್ತಾರೆ, ಆಕ್ಸಿಜನ್ನ ಸಮಸ್ಯೆಯನ್ನು ನಾವು ನಿಭಾಯಿಸ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಪ್ರತಿಯೊಬ್ಬರು ಸಹ ಗಿಡ ಮರಗಳನ್ನು ಹಚ್ಚಬೇಕು, ಆಕ್ಸಿಜನ್ ಚಾಲೆಂಜ್ ತಗೋತಾರೆ. ಅವಾಗೆಲ್ಲ ಮನೆಯಾಗ ಕುತ್ಕೊಂಡು ನಾವೆಲ್ಲರೂ ಸಹ ಮನೆಯಲ್ಲಿ ಕುತ್ಕೊಂಡಂಥ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಾದಂಥ ಚಾಲೆಂಜ್ಗಳು ನಡೆದಿದ್ದು, ಬರ್ತ್ಡೇ ಚಾಲೆಂಜ್ ನಡೆದಿತ್ತು, ಕಪಲ್ ಚಾಲೆಂಜ್ ನಡೆದಿತ್ತು. ಈ ರೀತಿಯಾದಂಥ ಚಾಲೆಂಜ್ಗಳು ನಡೆದಂಥ ಸಂದರ್ಭದಲ್ಲಿ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ಯೋಚನೆ ಮಾಡಿ ಆಕ್ಸಿಜನ್ ಚಾಲೆಂಜ್ ಅನ್ನುವಂಥ ಒಂದು ಯೋಜನೆಯನ್ನು ತರ್ತಾರೆ. ಅದರ ಮೂಲಕ ಇಡೀ ಭಾರತದಾದ್ಯಂತ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಗಿಡ ಮರಗಳನ್ನು ಬೆಳೆಸೋದ್ರ ಮೂಲಕ ನಮ್ಮ ದೇಶದಲ್ಲಿ ಏನು ನಿರ್ಮಾಣಗೊಂಡಿತ್ತು ಈ ಆಕ್ಸಿಜನ್ ಪರಿಸ್ಥಿತಿ ಅಭಾವ ಮುಂದೆ ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಗಿಡ ಮರಗಳನ್ನು ನೆಡುವುದರ ಮೂಲಕ ಒಂದು ಒಳ್ಳೆಯ ಯೋಜನೆಯನ್ನು ನಮ್ಮ ದೇಶದಲ್ಲಿ ಅವರು ಚಾಲನೆ ನೀಡ್ತಾರೆ. ನಿಮಗೆಲ್ಲರಿಗೂ ಮತ್ತೊಮ್ಮೆ ನಾವು ಅನೇಕ ರೀತಿಯಾದಂಥ ಎಸ್ ಎಸ್ ಎಲ್ ಸಿ ಫಲಿತಾಂಶಗಳು ಬಂದಂಥ ಸಂದರ್ಭದಲ್ಲಿ ನೋಡ್ತೀವಿ, ಆಯಾ ಜಿಲ್ಲೆಗಳು ಕೆಲವೊಂದು ಸ್ಥಾನಗಳನ್ನು ಪಡ್ಕೋತಾ ಇರ್ತವೆ. ಮುಖ್ಯವಾಗಿ ಮುಂಬರುವಂಥ ದಿನಗಳಲ್ಲಿ ಏನು ಎಸ್ ಎಸ್ ಎಲ್ ಸಿಯ ಫಲಿತಾಂಶ ಪ್ರಕಟ ಆಗ್ತದೋ ಪ್ರತಿಯೊಂದು ಸುದ್ದಿವಾಹಿನಿಯಲ್ಲಿ ಒಂದೇ ಒಂದು ವಿಷಯ ಪ್ರಸ್ತಾಪ ಆಗಬೇಕು, ಈ ಬಾರಿ ವಿಜಯಪುರದ ಬಾಲಕ ಬಾಲಕಿಯರದೇ ಮೇಲುಗೈ ಅನ್ನುವಂಥದ್ದು ಪ್ರತಿಯೊಂದು ಸುದ್ದಿವಾಹಿನಿಯಲ್ಲಿ ಬರಬೇಕು. ಆ ರೀತಿಯಾದಂಥ ಯಶಸ್ಸು ಮತ್ತು ಸಾಧನೆ ವಿಜಯಪುರದ ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿಗಳನ್ನು ಮಾಡಿ ನಿಮ್ಮ ಪಾಲಕರ ಮತ್ತು ಶಿಕ್ಷಕರ ಕಣ್ಣಿನಗಳಲ್ಲಿ ಆನಂದ ಬಾಷ್ಪ ಬರಬೇಕು. ಆ ರೀತಿಯಾದಂಥ ಯಶಸ್ಸು ಮತ್ತು ಸಾಧನೆ ನಿಮ್ಮಿಂದ ಆಗಲಿ ಅಂತ ಹೇಳಿ ನಾನು ಎರಡು ಪ್ರಾಸ್ತಾವಿಕ ಭಾಷಣವನ್ನು ಮುಗಿಸ್ತೇನೆ. ನಮಸ್ಕಾರ.
ಈ ಸಭೆಯನ್ನು ಉದ್ದೇಶಿಸಿ ಶಿಕ್ಷಣ ಸಂಯೋಜಕರಾದ ಎಲ್ ಎಸ್ ಬಿರಾದರ್ ಸರ್ ಅವರು ಮಾತನಾಡಬೇಕಾಗಿ ವಿನಂತಿ.
ಎಲ್ಲರಿಗೂ ನಮಸ್ಕಾರಗಳು. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ವಿವಿಧ ಸಂಪನ್ಮೂಲ ವ್ಯಕ್ತಿಗಳೇ ಹಾಗೂ ವಿವಿಧ ಶಾಲೆಯಿಂದ ಬಂದಂಥ ವಿದ್ಯಾರ್ಥಿಗಳೇ ಮತ್ತು ಮುಖ್ಯ ಶಿಕ್ಷಕರೇ ಮತ್ತು ವಿದ್ಯಾರ್ಥಿಗಳ ಜೊತೆ ಬಂದಂಥ ಸಹ ಶಿಕ್ಷಕರೇ, ಇವತ್ತಿನ ದಿವಸ ನಾವು ಒಂದು ಎಸ್ ಎಸ್ ಎಲ್ ಸಿಯ ಫಲಿತಾಂಶ ಸುಧಾರಣೆ ಸಲುವಾಗಿ ಈ ಕಡೆ ಬರ್ರಿ. ಎಸ್ ಎಸ್ ಎಲ್ ಸಿ ಫಲಿತಾಂಶ ಸುಧಾರಣೆ ಸಲುವಾಗಿ ನಾವೊಂದು ನುರಿತ ಸಂಪನ್ಮೂಲ ವ್ಯಕ್ತಿಗಳಿಂದ ತಮಗೆ ಮೂರು ವಿಷಯಗಳನ್ನು ಬೋಧಿಸಲಿಕ್ಕೆ ಈ ಒಂದು ವೇದಿಕೆ ನಿರ್ಮಾಣವಾಗಿದೆ. ಮೊದಲನೇದಾಗಿ ಇಂಗ್ಲೀಷ್ ಮತ್ತು ಮ್ಯಾಥ್ಸ್, ಆಮೇಲೆ ವಿಜ್ಞಾನ. ಈ ಮೂರು ವಿಷಯಗಳಲ್ಲಿ ನಮಗೆ ಹೋದ ವರ್ಷದ ವಿಜಯ ಫಲಿತಾಂಶ ವಿಶ್ಲೇಷಣೆಯನ್ನು ಮಾಡಿದಾಗ ಈ ಮೂರು ವಿಷಯಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಬಂದಿವೆ. ನಮ್ಮಲ್ಲಿ ಅತಿ ಹೈಯೆಸ್ಟ್ ಬಂದದ್ದು ಯಾವುದಪ್ಪ ಅಂದ್ರೆ ಹಿಂದಿ. ಅವ್ರು ಯಾವಾಗಲೂ ಹಂಡ್ರೆಡ್ ಪರ್ಸೆಂಟೇಜ್ ಮಾಡ್ತಾ ಇದ್ದಾರೆ ಹಿಂದಿ. ಮ್ಯಾಥ್ಸ್ ನಮಗೆ ಸ್ವಲ್ಪ ಕಠಿಣ ಆಗ್ತಾ ಇದೆ, ವಿಜ್ಞಾನ ಕಠಿಣ ಆಗ್ತಾಯಿದೆ, ಇಂಗ್ಲೀಷ್ ಕನ್ನಡ ಮೀಡಿಯಮ್ದು ವಿದ್ಯಾರ್ಥಿಗಳಿಗೆ ಕಠಿಣ ಆಗೋದ್ರಿಂದ ಈ ಮೂರು ವಿಷಯಗಳು ಮಿನಿಮಮ್ ನಾವು ಪಾಸಿಂಗ್ ಆಗಬೇಕು, ಜೊತೆಗೆ ಪಾಸ್ ಆಗೋರೆಲ್ಲ ಸ್ಕೋರಿಂಗ್ ಆಗ್ಬೇಕಂತೇಳಿ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಾಗಾರವನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೆವು. ಈಗ ಈ ಕಾರ್ಯಾಗಾರಕ್ಕಾಗಿ ನಮಗೆ ವಿಶೇಷ ಶಿಕ್ಷಕರು ಕೂಡ ತಮ್ಮೊಂದಿಗೆ ವಿಷಯವನ್ನು ಹಂಚ್ಕೊಳ್ತಾರೆ. ಮಧ್ಯಾಹ್ನದ ಊಟ ಸಹ ಇರ್ತದ. ತಾವೆಲ್ಲರೂ ಬರ್ಕೊಳಕ್ಕೂ ತಂದಿದ್ದೀರಿ ನೋಟ್ಬುಕ್ಕ. ತಾವೆಲ್ಲರೂ ಕನ್ವರ್ಸೇಷನ್ ಮಾಡಿ ತಮಗೆ ಯಾವುದು ಕಠಿಣದ ಪ್ರಶ್ನೆ ಪ್ರಶ್ನೆಯನ್ನು ಕೇಳ್ಬೋದು. ಹಾಗೆ ಸರ್ಗಳಿಗೆ, ಸಂಪನ್ಮೂಲ ವ್ಯಕ್ತಿಗಳಿಗೆ ಅದಕ್ಕೆ ಪ್ರಶ್ನೆ ಕೇಳಿ ತಮಗೆ ಕಠಿಣ ಆದಂಥದ್ದು ಎಲ್ಲವೂ ಇಲ್ಲಿ ಸಾಲ್ವ್ ಮಾಡ್ಕೊಂಡು ಹೋಗ್ರಿ. ನೆಕ್ಸ್ಟ್ ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕಿಗೆ preparatory state level preparatory exam ಕೂಡ ಇದೆ. ನಾವು ತಾಲೂಕು ಲೆವೆಲ್ ಒಂದು, ಬ್ಲಾಕ್ ಲೆವೆಲ್ ಒಂದು ಪ್ರಿಪ್ರೇಟ್ರಿ ಎಕ್ಸಾಮ್ ಸಹ ಮಾಡಿದೆವು. ಡಿಸ್ಟಿಕ್ ಲೆವೆಲ್ ಆಗಿದೆ, ಇನ್ನು ಸ್ಟೇಟ್ ಲೆವೆಲ್ ಇದೆ ಇಪ್ಪತ್ತಾರರಿಂದ ಮಾರ್ಚ್ ಮೂರನೇ ತಾರೀಕಿನವರೆಗೆ. ಅದು ಸಹ ನಾವು ಈಗ ಎಲ್ಲ ಪ್ರೊಸೆಸ್ ನಡೀತಾ ಇದೆ. ಅದಕ್ಕಾಗಿ ತಾವೆಲ್ಲರೂ ಇಲ್ಲಿ ಬಂದಿದ್ರಿ, ಶಾಂತ ರೀತಿಯಿಂದ ಸಂಪನ್ಮೂಲ ವ್ಯಕ್ತಿಗಳು ಹೇಳಿದಂಥ ವಿಷಯವನ್ನು ಮನದಂಡೆ ಮಾಡಿಕೊಂಡು ತಮ್ಮ ಒಂದು ಕಠಿಣತೆಯನ್ನು, ಕಠಿಣ ಆದಂಥ ಸಬ್ಜೆಕ್ಟು ಮತ್ತು ಪ್ರಶ್ನೆಗಳನ್ನು ಅವ್ರಿಗೆ ಕೇಳಿ ತಿಳಿದುಕೊಂಡು ಹೋಗಿವ್ರು ಅಂತ ಹೇಳಿ ತಿಳಿದು ಈ ವೇದಿಕೆ ಮೇಲೆ ಒಂದೆರಡು ಮಾತು ಮಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಭಾಷಣವನ್ನು ಮುಗಿಸ್ತೇನೆ.
ಈ ಸಭೆಯನ್ನು ಉದ್ದೇಶಿಸಿ ರಾಜ್ಯ ಕಾರ್ಯದರ್ಶಿಗಳಾದ ಸುಚಿನ್ ಸಚಿನ್ ಕುಳಗೇರಿ ಅವರು ಮಾತನಾಡಬೇಕಾಗಿ ವಿನಂತಿ.
ಭಾರತ್ ಮಾತಾ ಕಿ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ವಿಜಯಪುರ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಎಸ್ ಎಲ್ ಸಿ ವಿಜಯೀಭವ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಮತ್ತು ತಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಲು ಆಗಮಿಸಿರ್ತಕ್ಕಂಥ ಶರಣಯ್ಯ ಭಂಡಾರಿ ಮಠ ಸರ್ ಅವರೇ, S S L C nodal officer ಆಗಿರ್ತಕ್ಕಂಥ ಬಿರಾದರ್ ಸರ್ ಅವರೇ, ವಿದ್ಯಾರ್ಥಿ ಪರಿಷತ್ನ ವಿಭಾಗದ ಸಹ ಪ್ರಮುಖರಾಗಿರ್ತಕ್ಕಂಥ ಅಮಿತ್ ಕುಮಾರ್ ಬಿರಾದರ್ ಸರ್ ಅವರೇ, ಸ್ಕೂಲ್ ಸ್ಟೂಡೆಂಟ್ನ ಸಂಯೋಜಕಿ ಆಗಿರ್ತಕ್ಕಂಥ ಕುಮಾರಿ ಸುಜ್ಞಾತ ಅವರೇ, ವಿದ್ಯಾರ್ಥಿ ಪರಿಷತ್ನ ನಗರದ ಕಾರ್ಯದರ್ಶಿ ಆಗಿರ್ತಕ್ಕಂಥ ಕುಮಾರಿ ಕವಿತಾ ಬಿರಾದರ್ ಅವರೇ, ವೇದಿಕೆ ಮುಂಭಾಗದಲ್ಲಿ ಉಪಸ್ಥಿತರಿರ್ತಕ್ಕಂಥ ಬೇರೆ ಬೇರೆ ಸ್ಕೂಲ್ಗಳಿಂದ ಆಗಮಿಸಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲ ಶಿಕ್ಷಕರೇ, ಮುಖ್ಯ ಗುರುಗಳೇ ಹಾಗೂ ಶಿಕ್ಷಣ ಇಲಾಖೆಯ ಅಧಿಕಾರಿಗಳೇ, ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರೇ, ಹಿತೈಷಿಗಳೇ, ಇವತ್ತು ಎಸ್ ಎಲ್ ಸಿ ವಿಜಯೀಭವ ಅನ್ನುವಂಥ ಹೆಸರಿನೊಂದಿಗೆ ಕರ್ನಾಟಕ ರಾಜ್ಯಾದ್ಯಂತ ಎಸ್ ಎಲ್ ಸಿ ಮಕ್ಕಳಿಗೆ ಪರೀಕ್ಷೆಯ ತರಬೇತಿಯ ಒಂದು ದಿನದ ಕಾರ್ಯಾಗಾರವನ್ನು ಮಾಡಬೇಕು. ಕರ್ನಾಟಕ ರಾಜ್ಯದ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಓದ್ತಾ ಇರತಕ್ಕಂಥ ಮಕ್ಕಳ ಫಲಿತಾಂಶವನ್ನ ಹೆಚ್ಚಳ ಮಾಡುವಂತ ದೃಷ್ಟಿಯಿಂದ ಈ ಕಾರ್ಯಾಗಾರ ಸಹಕಾರಿ ಆಗ್ಬೇಕು ಅನ್ನುವಂತ ಆಲೋಚನೆಯನ್ನ ಇಟ್ಕೊಂಡು ಇವತ್ತು ಕರ್ನಾಟಕದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಈ ರೀತಿಯ ಕಾರ್ಯಕ್ರಮಗಳನ್ನ ಎಸ್ ಎಲ್ ಸಿ ವಿಜಯೀಭವ ಅನ್ನುವಂತ ಹೆಸರಿನೊಂದಿಗೆ ವಿದ್ಯಾರ್ಥಿ ಪರಿಷತ್ ಮಾಡ್ಕೊಂಡು ಬರ್ತಾ ಇದೆ. ಒಂದು ವಿದ್ಯಾರ್ಥಿ ಸಂಘಟನೆಯಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಸಾಮಾನ್ಯವಾಗಿರ್ತಕ್ಕಂಥ ವಿದ್ಯಾರ್ಥಿಯನ್ನ ಅವನಿಗೆ ಒಳ್ಳೆಯ ಮೌಲ್ಯಯುತವಾಗಿರ್ತಕ್ಕಂಥ ಶಿಕ್ಷಣ ಸಿಗ್ಬೇಕು. ಒಬ್ಬ ಕೇವಲ ವಿದ್ಯಾರ್ಥಿ ಅವನು ವಿದ್ಯಾರ್ಥಿ ಆಗದೆ ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂಥ ಎಲ್ಲ ಕ್ಷೇತ್ರಗಳಿಗೂ ಅವನು ಪ್ರಮುಖ ಪ್ರಾಮುಖ್ಯತೆಯನ್ನ ಕೊಡಬೇಕು ಅನ್ನುವಂಥ ವಿಚಾರ ವಿದ್ಯಾರ್ಥಿ ಪರಿಷತ್ ಆಗಿದೆ. ಅದಕ್ಕೋಸ್ಕರ ಇವತ್ತು ನಾನು ಈ ಕಾರ್ಯಕ್ರಮದಲ್ಲಿ ಬಹಳ ಸಮಯವನ್ನು ತೆಗೆದುಕೊಳ್ಳದೆ ವೇದಿಕೆ ಮೇಲೆ ಭಂಡಾರಿ ಮಠ ಸರ್ ಅವರು ಇದ್ದಾರೆ. ಭಂಡಾರಿ ಮಠ ಸರ್ ಅವರು ತಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡೋರಿದ್ದಾರೆ. ಅದಕ್ಕೋಸ್ಕರ ಈ ಕಾರ್ಯಾಗಾರದ ಸಾರ್ಥಕತೆ ಆಗ್ಬೇಕಪ್ಪ ಅಂದ್ರೆ ತಾವು ಪೂರ್ಣ ಮನಸ್ಸು ಮತ್ತು ದೇಹವನ್ನ ಎರಡನ್ನೂ ಕೂಡ ಈ ಕಾರ್ಯಾಗಾರದಲ್ಲಿ ಇಟ್ಕೊಂಡು ನಮ್ಗೆ ಬಂದಿರತಕ್ಕಂತ ಏನು ನಮ್ಮ ಬೋಧನೆ ಮಾಡ್ತಾ ಇರ್ತಕ್ಕಂಥ ಅಧ್ಯಾಪಕರು, ನಮ್ಮ ಶಿಕ್ಷಕರು ಏನಿದ್ದಾರೆ ಅವ್ರು ಹೇಳಿರ್ತಕ್ಕಂಥ ವಿಷಯವನ್ನ ನಾವು ಮನದಟ್ಟು ಮಾಡ್ಕೊಂಡು ನಾವು ಮುಂದೆ ಕೇವಲ ನಮ್ಗೆ ಎಸ್ ಎಲ್ ಸಿ ಪರೀಕ್ಷೆಗಳು ಬಹಳ ದಿನ ಉಳಿದಿಲ್ಲ, ಆ ಪರೀಕ್ಷಾ ಸಮಯವನ್ನ ವ್ಯರ್ಥ ಮಾಡದೆ ನಾವು ಹೇಗೆ ಉಪಯೋಗಿಸ್ಕೋಬೇಕು, ಯಾವ ರೀತಿ ನಾವು ಪರೀಕ್ಷೆಗೆ ತಯಾರಿ ಆಗ್ಬೇಕು ಅನ್ನುವಂಥ ವಿಷಯದ ಕುರಿತಾಗಿ ಮಾತನಾಡೋರಿದ್ದಾರೆ. ಅದಕ್ಕೋಸ್ಕರ ಈ ತಮ್ ಈ ಒಂದು ಕಾರ್ಯಾಗಾರದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಸಮಯವನ್ನ ತಾವು ಕೊಟ್ಟು ಮುಂದಿನ ಎಸ್ ಎಲ್ ಸಿ ಪರೀಕ್ಷೆಗೆ ತಯಾರಿ ಮಾಡ್ಕೊಳ್ಳೋದಕ್ಕೆ ತಾವೆಲ್ಲರೂ ಕೂಡ ರೆಡಿ ಆಗ್ಬೇಕು ಅನ್ನುವಂಥ ಸಂದೇಶವನ್ನ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂತಹ ಶಿಕ್ಷಣ ಇಲಾಖೆಗೂ ಮತ್ತು ಎಲ್ಲ ಪ್ರೌಢಶಾಲೆಗಳ ಶಿಕ್ಷಕರಿಗೂ ಮತ್ತು ಮುಖ್ಯ ಗುರುಗಳಿಗೂ ಈ ಮೂಲಕ ನಾನು ವಂದನೆಗಳ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಉಪಸ್ಥಿತ ಇರುವ S S L C ಮಕ್ಕಳಿಗೆ ಪರೀಕ್ಷೆಗೆ ತಯಾರಿಕೆ ಕುರಿತು ವಿಶೇಷ ಉಪನ್ಯಾಸ ನೀಡುವ ಆಗಮಿಸುವ ಶ್ರೀ ಶರಣಯ್ಯ ಭಂಡಾರಿಮಠ್ ಅವರು ಮಾತನಾಡಬೇಕಾಗಿ ವಿನಂತಿ.
ಶಾರದಾಂಬೆ ಮೈಯ ಮರೆತು ತೆ ಹಾಡ್ಬೇಕು ನನ್ನ ಜೊತೆ ನೀವು. ಒಟ್ಟು ಚಪ್ಪಾಳೆ ತಟ್ಟಿ ನಾನು ಖುಷಿ ಪಡಿಸಿಬಿಡ್ತಾರನು. ಶಾರದಾಂಬೆ ಮೈಯ ಮರೆತು ತಲೆಯ ದೂಗಲಿ. ಹಾ, ಶಾರದಾಂಬೆ ಮೈಯ ಮರೆತು ತಲೆಯ ದೂಗಲಿ, ಗಾನಲಹರಿ ಜಗವನೆಲ್ಲ ತುಂಬಿ ತುಳುಕಲಿ. ನಾಷ್ಟ ಮಾಡಿರಿ ನೋಡ, ಅವಿಗಳು ನಗ್ತಾರಲ್ಲ, ಹಸ ಮಾಡಿಸ್ಕೊತೀರಿ. ವೇದಘೋಷ ಕಥೆಯ ಸೇರಿ ಶ್ರುತಿಯ ಬೆಳಗಲಿ. ಯಪ್ಪ, ಮುಗಿದ ಕೆಲಸ ನೋಡ, ಅವಿಗಳು ಹೆಂಗ ಆಡ್ತಾರೆ. ವೇದಘೋಷ ಕಥೆಯ ಸೇರಿ ಶ್ರುತಿಯ ಬೆಳಗಲಿ, ಶ್ರುತಿಯ ಬೆಳಗಲಿ, ಗಾನಲಹರಿ ಜಗವನೆಲ್ಲ ತುಂಬಿ ತುಳುಕಲಿ. ನಾನು ಎಂಬ ಭಾವವೆಲ್ಲ ತೊರೆದು ಹೋಗಲಿ, ನೀನೆ ತೆರೆದ ಮನದ ತುಂಬ ಬಾಳು ಬೆಳಗಲಿ, ಮನದ ತುಂಬ ಬಾಳು ಬೆಳಗಲಿ. ಒಮ್ಮೆ ನಿನ್ನ ವೀಣೆಯನ್ನು ನುಡಿಸಲಾರೆಯ ಸುತುಳುಕಲಿ, ಒಮ್ಮೆ ನಿನ್ನ ವೀಣೆಯನ್ನು ನುಡಿಸಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ. ಭಾಳ ಖುಷಿ ಆಯ್ತು ನನ್ನ ಜೊತೆ ಹಾಡು ಹಾಡಿದಿರ್ತಾವೆಲ್ಲ. ಅಸದುಲ್ಲಾ ಬೇಗಮ್ಮ ಅಂತೇಳಿ ನಮ್ಮ ದೇಶ ಕಂಡ ಶ್ರೇಷ್ಠ ಸಾಹಿತಿಗಳು. ದಿಕ್ಕು ಬದಲಿಸಿ ದೋಣಿ ಬದಲಿಸುವ ಅಗತ್ಯವಿಲ್ಲ, ದಿಕ್ಕು ಬದಲಿಸಿದರೆ ಸಾಕು ದೋಣಿ ತನ್ನ ದಡ ಸೇರಿತು. ಬಹುಶಃ ನಿಮ್ಮೆಲ್ಲ ಹಡಗುಗಳು ಇವತ್ತು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಕಡೆ ಬಂದಿದ್ದಾವೆ. ಒಂದೊಂದು ಸಂಸ್ಥೆಗಳು ಈ ದೇಶದಲ್ಲಿ ಅದ್ಭುತವಾದಂಥ ಸೇವೆಗಳನ್ನ ಮಾಡ್ತಾ ಬಂದಿದ್ದಾವೆ. ಹಗಲಿನಲ್ಲಿ ನಕ್ಷತ್ರವನ್ನು ಎಣಿಸಿದವರೆಲ್ಲ ಕಲ್ಪನಾ ಚಾವ್ಲಾರಂತೆ ಆಗಬಲ್ಲರನೆಯ, ಸತ್ಯಾಗ್ರಹ ಮಾಡಿದವರೆಲ್ಲ ಡಾಕ್ಟರ್ ಬಾಬು ಏನೋ ಮಹಾತ್ಮ ಗಾಂಧೀಜಿಯಂತೆ ಆಗಬಲ್ಲರನೆಯ, ಕಾನೂನು ಪರಿಷತ್ತೆ ಆಗ ದೇಶ. ನಾನು ನಾನು ಹೌದಲ್ಲ? ಅವ್ರಿಗೆ ಗೊತ್ತು, ನಮಗೆ ಗೊತ್ತು. ಯಾಕಂದ್ರೆ ಗುರು ಪರಂಪರೆ, ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ನಮ್ಮ ಬುದ್ಧಿ ಅಮ್ಮ. ನಾವು ಗುರುಗಳಿಗೆ ನಾವು ರೆಸ್ಪೆಕ್ಟ್ ಕೊಡ್ಲಿಲ್ಲ ಅಂತ ಸಾವಿರದ ಒಂಬತ್ನಾಲ್ಕರ ಕೊಠಾರಿ ಆಯೋಗ ಏನ್ ಹೇಳ್ತದಂದ್ರೆ, ಭಾರತದ ನಿಜವಾದ ಭವಿಷ್ಯ ನಿರ್ಮಾಣ ಆಗ್ತಾ ಇರೋದು ವರ್ಗಕೋಣಿ ಮಂತ್ರಿಗಳು, ರಾಷ್ಟ್ರಪತಿಗಳು, ಎಂ ಎಲ್ ಎಗಳು, ಎಂ ಪಿಗಳು, ಡಾಕ್ಟರ್ಗಳು, ಇಂಜಿನಿಯರ್ಗಳು, ಮತ್ತೆ last army, teacher, doctor, doctor, actor, M L A, very good. ಹೀಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೆಳಗ್ತಿರಲ್ಲ. ಅದಕ್ಕೆ ಸಾವಿರದ ಒಂಬೈನೂರ ಸಾವಿರದ ಮಕ್ಕಳಲ್ಲಿ ಜೊತೆಯಲ್ಲಿ ಯಾವ ತರ ಮಾತಾಡಬೇಕು. ಇದು ಜಳದ ಚೇತನ, ಹಿಮಾಲಯ ಪರ್ವತವೇ ತಾಯಿ ಹೆಸರ, ದೆಹಲಿ ಅವಳ ಹೃದಯ, ನಾಗಪುರ ಅವಳ ನಾಭಿ, ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುತ್ತಿರುವ ನರ್ಮದಾ ನದಿ ತಾಯಿಯ ಸೊಂಟದಲ್ಲಿ ಮಿನುಗುತ್ತಿರುವ ಚಿನ್ನದ ನಾಡು, ಪೂರ್ವ ಪಶ್ಚಿಮ ಘಟ್ಟಗಳೇ ತಾಯಿಯ ಕಾಲುಗಳು, ಪಾದ ಪದ್ಮಗಳೇ ಕನ್ಯಾಕುಮಾರಿ, ಶ್ರೀಲಂಕಾ ತಾಯಿಯ ಪಾದಗಳಿಗೆ ಅರ್ಪಿಸಿದ ಸುಂದರವಾದ ಗುಲಾಬಿ ಹೂ, ಅರಬ್ಬಿ ಸಮುದ್ರ ಹಿಂದೂ. ಹೌದಲ್ಲ? ನಮ್ಮ ದೇಶ ಯಾವುದು? ನಮ್ಮ ರಾಜ್ಯ ಯಾವುದು? ನಮ್ಮ ಜಿಲ್ಲೆ ಯಾವುದು? ಬಿಜಾಪುರ ಜಿಲ್ಲೆಯಲ್ಲಿ ಎಷ್ಟು ನದಿಗಳು ಹರಿತವೆ? ಐದು ನದಿಗಳು ಯಾವುವು? ಐದು ನದಿ ಯಾವ ನಿಮ್ಗೆ ಗೊತ್ತು ಸರ್? ಅವು ಒಟ್ಟು ಐದು ನದಿ ಹರಿತವೆ. ಈಗ ಎಷ್ಟು ನದಿ ಹರಿತವೆ ಬಿಜಾಪುರದಾಗ? ಯಾವುದು? ಡೋಣಿ, ಇನ್ನೊಂದು ಭೀಮಾ. Very good. S, ಕರ್ನಾಟಕದ ಪಂಜಾಬ್ ಅಂತ ಕರೀತಾರೆ. ಕರ್ನಾಟಕದ ಪಂಜಾಬ್ ಅಂತ ಯಾಕೆ ಕರೆದ್ರು? ಆರೆ ಜಾಣ. ಪಂಜಾಬದಲ್ಲಿ ಪಂಚ ನದಿಗಳು ಹರಿತವೆ. ಪಂಜಾಬದಲ್ಲಿ ಪಂಚ ನದಿಗಳು ಯಾವ ಅಂತಂದ್ರೆ, ಪಂಜಾಬದಲ್ಲಿ ಸಟ್ಲೇಜ್ ನದಿ, ಸಟ್ಲೇಜ್ ನದಿ, ರಾವಿ ನದಿ, ಬಿಯಾಸ್ ನದಿ, ಜೀಲಂ ನದಿ, ಚೀನಾಬ್ ನದಿ. ಬಟ್ ಸಿಂಧೂ ನದಿ ಹರಿದಿಲ್ಲ ಅಲ್ಲಿ. ಪಂಜಾಬವನ್ನ ಪಂಚ ನದಿಗಳ ನಾಡು ಅಂತ ಕರೆದ್ರೆ, ಕರ್ನಾಟಕ ರಾಜ್ಯವನ್ನ ಕರ್ನಾಟಕದ ಪಂಜಾಬ್ ಅಂತ ಕರೆದ್ರು. ಆದ್ರೆ ಒಂದು ವಿಶೇಷ ಏನಂದ್ರೆ, ಪ್ರೆಸೆಂಟ್ ಬಿಜಾಪುರದಾಗ ಐದು ನದಿ ಹರಿತಾ ಇಲ್ಲ, ಪ್ರೆಸೆಂಟ್ ಮೂರೇ ನದಿ ಹರಿತಾವ. ಮೂರು ನದಿ ಯಾವಂದ್ರ, ಒಂದು ಕೃಷ್ಣಾ ನದಿ, ಭೀಮಾ ನದಿ, ಡೋಣಿ. ಘಟಪ್ರಭಾ ಹಾಗೂ ಮಲಪ್ರಭಾ ನದಿಗಳು ಬಾಗಲಕೋಟದಲ್ಲಿ ಹರಿತಾವ. ಬಾಗಲಕೋಟೆ ಬಿಜಾಪುರದಿಂದ ಇಬ್ಬಾಗಕ್ಕಿಂತ ಮುಂಚೆ ಐದು ನದಿಗಳು ಹರಿತಿದ್ವು. ಯಾರಿಗೆ ಹೇಳಬಾರ್ದು, ಆ ಕಡೆ ಮಂದಿಗೆ ಯಾರಿಗೆ ಗೊತ್ತಿರಂಗಿಲ್ಲ ಅದು. ಸುಮ್ಮನೆ ಒಂದು ಹವಾ ಮೇಂಟೈನ್ ಮಾಡ್ಕೊಂಡು ಮಂದಿಗೆ ಏನಂತ ಹೇಳಬಾರದು. ಅಲ್ಲಿ ಮಕ್ಕಳು ಗದ್ದೆಗಳ ಉನ್ನತವಾಗಿರುವಂತಹ ಹುದ್ದೆಗಳಲ್ಲಿ ಆ ಸಾಮರ್ಥ್ಯದ ಒಂದೇ ಒಂದು ಅದರಿಂದ ಅವ್ರ ಮನೆಯಲ್ಲಿ ಅಲಕಂದ್ರ ತನ್ನ ಕಾ- ಒಂದಿನ ಇಲ್ಲಲ್ಲ ಶಕ್ತಿ ಇದೆ. ಟ್ರೈನಿಂಗ್ ಅಂತಂದ್ರೆ ವಯಸ್ಸು ಜಪಾನ್ ಹಿರಿಯ ಹೆಣ್ಣು ಮಗಳು ಅಂದ್ರೆ ಏನ್ ಮಾಡಿದ್ದಾರೆ ಅಂದ್ರ, ನಾ ಎಸ್ ಎಲ್ ಸಿ ಇದ್ದಾಗ ನಾನು ಆರು ಏಳು ಅಡಿ ನಾಗರ ನೋಡಿದಂಗ.
ಮತ್ತು ಅದರ ಹಿಂದಿನ ಪದದ ಕಲ್ತಿದ್ದಲ್ಲ ನಾನು ಈಕ್ವಲ್ ಟು ಎ ಪ್ಲಸ್ ಇಂದ ಪದದ ವ್ಯತ್ಯಾಸ ವ್ಯತ್ಯಾಸ ತ್ರಿಭುಜ ಎ ಸಿ ಸ್ಕ್ವೇರ್ is ಐನೂರು ಅರವತ್ತಾರು ಆದ್ರೂ ಬೇಕಾದ್ರೆ ಏಳು ಗೌರ್ಮೆಂಟ್ ಜಾಬ್ ತೊಗೊಂಡು ನಾನು ಮನೇಲಿ ಕ್ಲಾಸ್ ಕೇಳ್ತಿರ್ತಾರೆ, ಯಾರೋ ಕಾಂಪಿಟೇಷನ್ ಕಾಂಪಿಟೇಟಿವ್ ಎಕ್ಸಾಮ್ ಓದ್ತಿದಾರೆ ಅಂದ್ರೆ ದೇಶಕ್ಕೆ ಆರು ಬಾರಿ ನಂಬರ್ ಒನ್ ಬಂದಿದ್ದೀನಿ. ಅದು ಬಿಜಾಪುರ ಭಾಷೆನೇ, ಬೆಂಗಳೂರು ಭಾಷೆ ಅಲ್ಲ, ಬಿಜಾಪುರ ಪ್ಯೂರ್ ಭಾಷೆ ಬಳಸ್ಕೊಂಡು. ಅಂದ್ರೆ ನಾ ಯಾಕೆ ಮಾತಾಡಕತ್ತೀನಿ ಅಂದ್ರೆ, ನಾವು ಕನ್ನಡ ಮಾಧ್ಯಮದವ್ರು ಅದೀವಿ, ನಾವು ಹಿಂದುಳಿದವ್ರು ಅದೀವಿ, ನಾವು ಗ್ರಾಮೀಣ ಅದೀವಿ, ನಾವು ಸರ್ಕಾರಿ ಶಾಲೆ ಕಲ್ತೀವಿ, ನಮ್ಗೆ ಅದು ಬರಂಗಿಲ್ಲ ಇದು ಬರಂಗಿಲ್ಲ ಅಂತ ಕೂತೀವಿ ಅಂದ್ರೆ ಅಲ್ಲೇ ಕುಂದಿರ್ಬೇಕು. ನನ್ನ ಪ್ರಕಾರ ಮಾರ್ಕ್ಸ್ ಇಂಪಾರ್ಟೆಂಟ್ ಅಲ್ಲ, ನೀವು ಎಷ್ಟು ಅಂಕಗಳನ್ನು ಗಳಿಸ್ತೀರಿ ಇಂಪಾರ್ಟೆಂಟ್ ಅಲ್ಲ, ನಿಮ್ಮ ಸೃಜನಶೀಲತೆ ನಿರಂತರವಾಗಿ ಎಷ್ಟು ಓದ್ತೀರಿ. ನಮ್ಮ ಫ್ರೆಂಡ್ ಇದ್ದ, ಎರಡು ಸಲ ಎಸ್ ಎಲ್ ಸಿ ಫೇಲ್ ಅವ, ಎರಡು ಸಲ ಎಸ್ ಎಲ್ ಸಿ ಫೇಲ್, ಮಾತಾಡಕ್ ಬರಂಗಿಲ್ಲ ಅವನಿಗೆ. ಮಾತಾಡಿದ್ರೆ ಹೆಂಗ್ ಮಾತಾಡ್ತಾನ, ಹಣ ಆರಾಮ ಅಣ್ಣ ಅಂತ. ನಾವು ಅವ ನಮ್ಮ ರೂಮೇಟ್ ಡಿಗ್ರಿಯಲ್ಲಿ ಓದ್ತಾ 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 ಈಗ ಸಿವಿಲ್ ಪಿ ಎಸ್ ಐ ಅವನು ಬೆಂಗಳೂರಿನಲ್ಲಿ ಪಿ ಎಸ್ ಐಗೆ ಸೇವೆ ಮಾಡ್ತಾ ಇದ್ದಾನೆ. ಎಸ್ ಎಸ್ ಎಲ್ ಸಿ ಎರಡು ಸಾರಿ ಫೇಲ ಅಂದ್ರ ಎಸ್ ಎಸ್ ಎಲ್ ಸಿ ಅನ್ನುವಂಥದ್ದು ಅಥವಾ ಪಿ ಯು ಸಿ ಅನ್ನುವಂಥದ್ದು ನಮ್ಗೆ ಅಂಕಗಳ ಮಾನದಂಡವಾಗಿರುತ್ತದೆ ಹೊರತು ಅದೇ ನಮ್ಮ ಜೀವನ ಅಲ್ಲ. ಅದಕ್ಕೆ ನೀವು ಚಂದ ಓದ್ಕೊಡ್ರಿ, ಎಷ್ಟು ಸಾಧ್ಯ ಇದೆಯೋ ಅಷ್ಟು ಓದ್ರಿ, ಒಳ್ಳೆ ಅಂಕಗಳನ್ನು ಗಳಿಸ್ರಿ. ಅಂಕಗಳು ಹೆಚ್ಚಾರಾಗಲಿ ಕಡಿಮೆ ಆಗಲಿ, ಈ ಓದುವಂಥ ಸೃಜನಶೀಲತೆ ಇಲ್ಲ, ಅದು ಬಹಳ ಮುಖ್ಯ. ಆದ್ರೆ ಹೆಂಗೆ ನಾವು ಓದಬೇಕು ಅಂದ್ರೆ, ನಾ ಆಗ್ಲೇ ಹೇಳಿನಲ್ಲ, ಎಸ್ ಎಲ್ ಸಿ ಪಾಠಗಳನ್ನು ಹೇಳಿದೆ. ಕನ್ನಡದಲ್ಲಿ ಒಂದನೇ ಚಾಪ್ಟರ್ ನಮ್ಮ ಭಾಷೆ ಅಂತಿತ್ತು, ಅಳು ನಗು ಅಂತ ಒಂದು ಚಾಪ್ಟರ್ ಇತ್ತು, ಎಂ ಎಸ್ ಸುಂಕಾಪುರ್ ಅವ್ರು ಬರ್ದದ್ದು. ತ್ಯಾಗಮಯಿ ಅಂತ ಒಂದು ಚಾಪ್ಟರ್ ಇತ್ತು. ನಾವು ಅವತ್ತೇ ಅಂಕಗಾಗಿ ಓದಿದ್ದೇವೆ ಅಂದ್ರೆ ಇವತ್ತು ನೆನಪು ಬಾರಿ ಬಿಡ್ತಿದ್ದೆವು. ಒಬ್ರು ಕನ್ನಡ ಟೀಚರ್ ಇದ್ರೆ ಒಬ್ರು ಶಿಕ್ಷಕರು ಬರ್ತಾರೆ, ಅಂದ್ರೆ ಇನ್ಸ್ಪೆಕ್ಟರ್ ಬರ್ತಾರೆ, ಆ ಎರಡು ಮಕ್ಕಳು ಓಡ್ಕೊಂತ ಬಂದು ಅಪ್ಕೊಂಡ್ಬಿಡ್ತಾರೆ. ಅಪ್ಕೊಂಡಾಗ ಅವ್ರನ್ನ ಸರ್ ಡಿಸ್ಮಿಸ್ ಮಾಡ್ತಾರೆ, ನೀವು ಹೆಚ್ಚುವರಿ ಮಕ್ಕಳನ್ನ ಯಾಕೆ ಇಟ್ಕೊಂಡ್ರಿ ಶಾಲೆಗ ಅಂತೇಳಿ. ಅವಾಗ ಸರ್ ಅಂತಾರೆ, ನನ್ನ ಹೆಂಡ್ತಿ ಸತ್ತಾಗೂ ಇಷ್ಟು ದುಃಖ ಆಗಿರ್ಲಿಲ್ಲ, ಆದ್ರೆ ನನ್ನ ಶಾಲೆಯಿಂದ ಹೊರಗೆ ಹಾಕಿ ಜುಲ್ಮಾನೆ ಹಾಕಿ ನನ್ನ ಡಿಸ್ಮಿಸ್ ಮಾಡಿದ್ರಲ್ಲ. ಅಂದ್ರೆ ಇದು ತ್ಯಾಗಮಯಿ ಅಂದ್ರೆ ಅವರ ಜೀವನದಲ್ಲಿ ಆ ಶಿಕ್ಷಕ ಹುದ್ದೆ ಬಗ್ಗೆ ಇರುವಂತ ಪ್ರೀತಿ. ಇವೆಲ್ಲ ಎಸ್ ಎಲ್ ಸಿಯಲ್ಲಿ ನಾವು ಓದಿದಂಥ ವಿಚಾರಗಳು ನಿಮ್ಗೆ ಯಾಕೆ ಹೇಳಾಕತ್ತೀನಿ ಅಂದ್ರೆ, ನಿಮ್ಗೆ ಅಗಾಧವಾಗಿರುವಂಥ ನೆನಪಿನ ಶಕ್ತಿ ಇರ್ತದ. ಓದುವಂಥ ಸಮಯದಲ್ಲಿ ಒಂದು ಒಂದು ಹೆಚ್ಚರಾಗ್ಬೋದು, ಕಡಿಮೆ ಆಗ್ಬೋದು, ಆದ್ರೆ ಜೀವನವನ್ನು ಯಾರು ಗೆಲ್ತಾರಲ್ಲ ಅವರು ಸಕ್ಸಸ್ ಆಗ್ತಾರೆ. ಉತ್ತರ ಪ್ರದೇಶದಲ್ಲಿ ಫುಟ್ಬಾಲ್ ಆಟಗಾರ್ತಿ ಅರುಣಿಮಾ ಸಿನ್ಹಾ ಅನ್ನುವಂಥ ಹೆಣ್ಣುಮಗಳು, ಅವಳು ಫುಟ್ಬಾಲ್ನ ಆಡ್ತಿದ್ದಳು, ವಾಲಿಬಾಲ್ ಆಡ್ತಿದ್ದಳು. ದೆಹಲಿಗೆ ಹೊಂಟಿದ್ದಳು. ದೆಹಲಿಗೆ ಹೋಗುವಂಥ ಸಮಯದಲ್ಲಿ ಟ್ರೈನ್ನಿಂದ ಅವಳಿಗೆ ಅವಮಾನ ಮಾಡಿ ಅವಳಲ್ಲಿರುವಂಥ ಬಂಗಾರ ಕಸ್ಕೊಂಡು ದುಡ್ಡು ಕಸ್ಕೊಂಡು ಎಸೆದು ಬಿಟ್ರು. ತಳಗ ಟ್ರೈನಿಂದ ಕೆಳಗೆ ಬಿದ್ದಳು. ಇನ್ನೊಂದು ಟ್ರೈನ್ ಬಂತು, ಆ ಟ್ರೈನ್ ಹೊಡೆತಕ್ಕೆ ಒಂದು ಕಾಲೇ ಕಟ್ಟಾಗಿಬಿಡ್ತು. ಒಯ್ದು ದವಾಖಾನೆ ಬೆಡ್ ಮ್ಯಾಗ ಹಾಕಿದ್ರು. ಡಾಕ್ಟರ್ ಹೇಳಿದ್ರು, ಏನ್ ಮಾಡ್ತೇನೆ ಮನೆ ಕೆಲಸ, ನಾ ಸ್ಪೋರ್ಟ್ಸ್ಮನ್ ಅದೀನಿ ಅಂದ್ರೆ ಮುಗೀತು ನಿನ್ ಜೀವನ ಅಂತ, ನಿನ್ ಲೈಫ್ ಮುಗೀತು ಇವತ್ತಿಗೆ, ಸ್ಪೋರ್ಟ್ಸ್ಮನ್ ಇದೆಯಲ್ಲ, ಇನ್ನು ಮುಂದೆ ನಿನ್ಗೆ ಆಟ ಆಡಕ್ ಬರಂಗಿಲ್ಲ, ಲೈಫ್ ಮುಗೀತು ಅಂದಾಗ ಹೆಣ್ಣು ಮಗಳು ಅಂತಾಳೆ, ನನ್ನ ಲೈಫ್ ಮುಗ್ದಲ್ಲ ಇನ್ನೂ ಅದ, ಯಾಕಂದ್ರೆ ಜೀವಂತ ಇದೀನಲ್ಲ ನಾನು, ನಾ ಜೀವಂತ ಇದೀನಿ ನನ್ನ ಲೈಫ್ ಮುಗ್ದಲ್ಲ.
ನನ್ನ ದೇಹಕ್ಕೆ ಅಂಗವೈಕಲ್ಯ ಆಗಿರ್ಬೋದು, ನನ್ನ ಮನಸ್ಸಿಗೆ ಅಂಗವೈಕಲ್ಯ ಆಗಿಲ್ಲ ಅಂತೇಳಿ ಅವತ್ತೇ ಶಪಥ ಮಾಡ್ತಾಳೆ ಬೆಡ್ಡ ಮ್ಯಾಗ. ಏನ್ ಶಪ, ನನ್ನ ಮನಸ್ಸಿಗೆ ಅಂಗವೈಕಲ್ಯ ಆಗಿಲ್ಲ ಅಂತೇಳಿ ಪ್ರಪಂಚದ ಏಳು ಪರ್ವತಗಳನ್ನು ಹತ್ತಾಳೆ. ಏಷ್ಯಾ ಖಂಡದ ಅತಿ ಎತ್ತರವಾದ ಶಿಖರ, ಆಫ್ರಿಕಾ ಖಂಡದ ಅತಿ ಎತ್ತರವಾದ ಶಿಖರ ಐತ್ ಮಾರ್ಕ್ಸ್ ಮೌಂಟ್ ಕಿಲಿಮಾಂಜರೋ. ಉತ್ತರ ಅಮೆರಿಕದ ಅತಿ ಎತ್ತರವಾದ ಶಿಖರ ಮೌಂಟ್ ಮ್ಯಾಕ್ ಕಿನ್ಲೆ. ದಕ್ಷಿಣ ಅಮೆರಿಕದ ಅತಿ ಎತ್ತರವಾದ ಶಿಖರ ಅರ್ಜೆಂಟೈನ್ ದೇಶದ ಅಕಂಕಾಗುವ. ಆಸ್ಟ್ರೇಲಿಯಾ ಖಂಡದ ಅತಿ ಎತ್ತರವಾದ ಶಿಖರ ಕೋಸಿಸ್ಕೋ. ಅಂಟಾರ್ಟಿಕ್ ಖಂಡದ ಅತಿ ಎತ್ತರವಾದ ಶಿಖರ ವಿನ್ಸನ್ ಮ್ಯಾಸಿಫ್. ಯುರೋಪ ಖಂಡದ ಅತಿ ಎತ್ತರವಾದ ಶಿಖರ ಮೌಂಟ್ ಎಲ್ಬ್ರಸ್. ಪ್ರಪಂಚದ ಏಳು ಪರ್ವತಗಳನ್ನು ಹತ್ತಿ ಆ ಏಳು ಪರ್ವತಗಳ ಮೇಲೆ ಇಂಡಿಯಾದ ಧ್ವಜವನ್ನು ಹಾರಿಸಿದ ಭಾರತದ ಏಕೈಕ ಮಹಿಳೆ ಅಂದ್ರೆ ಅರುಣಿಮಾ ಸಿನ್ಹಾ. ದೇಹಕ್ಕೆ ಅಂಗವೈಕಲ್ಯ ಆಗಿದೆ, ಆದ್ರೆ ಮನಸ್ಸಿಗೆ ಅಂಗವೈಕಲ್ಯ ಆಗಿ- ಆಗಿಲ್ಲ ಅಂತೇಳಿ ಕಬ್ಬಿಣದ ಕಾಲುಗಳನ್ನು ಕಟ್ಟಿಕೊಂಡು ಜಗತ್ತಿನ ಏಳು ಪರ್ವತಗಳನ್ನು ಹತ್ತಳ ಅನ್ನೋದಾದ್ರೆ, ಆ ಕಾಲು ಕೊಟ್ಟಾನ, ಅಂದವಾದ ಕಣ್ಣುಗಳನ್ನು ಕೊಟ್ಟಾನ, ಇಷ್ಟು ಸುಂದರವಾಗಿದ್ದೇವೆ, ನಾವು ಸಾಧನೆ ಮಾಡ್ಬೇಕಿಲ್ಲ? ಆ ಮತ್ತೆ ಸಾಧನೆ ಮಾಡಲು ದೃಢವಾಗಿರುವಂತಹ ಮನಸ್ಸಿನಲ್ಲಿ ಇಚ್ಛೆ ಇರಬೇಕು. ಈಗ ಸಚಿನ್ ಅವರು ವೇದಿಕೆ ಮೇಲೆ ಕೂತಿದ್ದಾರೆ, ದೊಡ್ಡ ಹೋರಾಟಗಾರರು ಅವರು. ಇವತ್ತು ಅವರು ನಮಗೆ ಅವತ್ತು ಇವತ್ತು ಒಬ್ಬರು ಒಳ್ಳೆಯ ಶಿಕ್ಷಕರಾಗ್ರಿ, ಟೀಚರ್ ಆಗ್ರಿ, ಇಲ್ಲ ಪಿ ಎಸ್ ಐ ಆಗ್ರಿ, ತಹಸೀಲ್ದಾರ್ ಆಗ್ರಿ, ಡಿ ವೈ ಎಸ್ ಪಿ ಆಗ್ರಿ, ಡಾಕ್ಟರ್ ಆಗ್ರಿ, ಇಂಜಿನಿಯರಿಂಗ್ ಆಗ್ರಿ, ಅದ್- ಅದ್ಭುತವಾದ ಕಲಾಕಾರರಾಗ್ರಿ, ಆಗ್ತಿರೋ ಇಲ್ಲೋ? ನಿಮ್ಮಲ್ಲಿ ಏನಿದೆ ಆ ಶಕ್ತಿಗೆ ಮಹತ್ವವನ್ನು ಕೊಡ್ರಿ, ನೀವು ಗ್ಯಾರಂಟಿ ಒಂದಿನ ವಿನ್ ಆಗ್ತೀರಿ. ಆದ್ರೆ ಹೆಂಗ್ ವಿನ್ ಆಗ್ಬೇಕಂದ್ರೆ ಸೋತ್ರು ನಮ್ಮನ್ನು ಮುಟ್ಲಾಕ ಯಾರಿಂದ ಸಾಧ್ಯ ಆಗಬಾರ್ದು. ಮಂಕುತಿಮ್ಮನ ಕಗ್ಗದಲ್ಲಿ ಒಂದು ಮಾತು ಹೇಳ್ತದೆ, ಜಟ್ಟಿಯು ಕಾಳಗದಡೆ ಗೆಲ್ಲದೊಡೆ ಗರಡಿಯ ಸಾಮು. ಜಟ್ಟಿ ಕಾಳಗದಡಿ ಗೆಲ್ಲದೊಡೆ ಗರಡಿಯ ಸಾಮು. ಏನು ಕೇಳಿರಿದನ್ನ? ಜಟ್ಟಿ ಜಟ್ಟಿ ಕಾಳಗದೊಡೆ ಗೆಲ್ಲದೊಡೆ. ಪೈಲ್ವಾನ, ಕುಸ್ತಿ ಪೈಲ್ವಾನ ಗ ಕುಸ್ತಿ ಹಿಡಿಯುವಂತ ಸಮಯದಲ್ಲಿ ಫೇಲ್ ಆಗ್ಯಾನವ. ಆ ಫೇಲ್ ಆಗ್ಯಾನಂದ್ರೆ ಅವನು ಪಟ್ಟ ವ್ಯಸನಗಳೆಲ್ಲ ವಿಫಲವೇನಂ, ಮುಟ್ಟಿ ನೋಡವನ ಮೈಕಟ್ಟು ಕಬ್ಬಿಣದ ಗಟ್ಟಿ, ಗಟ್ಟಿತನ ಗರಡಿಯ ಫಲ ಮಂಕುತಿಮ್ಮ. ಫೇಲ್ ಆಗಿರ್ಬೋದು ಅವ ಗರಡಿಯಲ್ಲಿ, ಫೇಲ್ ಆಗ್ಯಾನ, ಮುಟ್ಟಿ ನೋಡವನ್ನ ಒಂದೇಟ್ ಹೊಡೆದ್ರೆ ಹಿಡ್ಕಿನ ಚಂಡ ಮುರಿಬೇಕು. ಕುಸ್ತಿ ಪೈಲ್ವಾನ್ಗಳು ಹೆಂಗಿರ್ತಾರ ನೋಡಿ ನೀವು, ಟಚ್ ಮಾಡ್ಲಕ್ ಸಾಧ್ಯನೇ ಇಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ಜಟ್ಟಿಯು ಕಾಳಗದೊಡೆ ಗೆಲ್ಲದೊಡೆ ಗರಡಿಯ ಸಾಮು, ಪಟ್ಟ ವ್ಯಸನಗಳೆಲ್ಲ ವಿಫಲವೇನಂ, ಮುಟ್ಟಿ ನೋಡವನ ಮೈಕಟ್ಟು ಕಬ್ಬಿಣದ ಗಟ್ಟಿ, ಗಟ್ಟಿತನ ಗರಡಿಯ ಫಲ ಮಂಕುತಿಮ್ಮ. ಅಂದ್ರೆ ನೀವು ಚೆನ್ನಾಗಿ ಓದಿದ್ರಿ, ಎಸ್ ಎಸ್ ಎಲ್ ಸಿ ಓದಿದ್ರಿ, ಪಿ ಯು ಸಿ ಓದಿದ್ರಿ, ಡಿಗ್ರಿ ಓದಿದ್ರಂದ್ರೆ ಇಲ್ಲಿ ಏನು ಓದಿರಲ್ಲ, ಈ ಮಾರ್ಕ್ಸ್ಗಳನ್ನ ಎಲ್ಲಿ ಕೌಂಟ್ ಮಾಡಂಗಿಲ್ಲ ಅವರು.
ಏನ್ ಸರ್, ನಮ್ಗೆ S L C marks consider ಆಗಲ್ಲ, ನೀವು ಪಿ ಯು ಸಿಗೆ ಹಿಡಿತಾರೆ, ಒಳ್ಳೆ ಅಂಕ ತಗೊಂಡನ ಪಿ ಯು ಸಿ ಒಳ್ಳೆ ರಿಸಲ್ಟ್ ಮಾಡ್ತಾನ, ಡಿಗ್ರಿ ಒಳ್ಳೆ ರಿಸಲ್ಟ್ ಮಾಡ್ತಾನ ಅಂತೇಳಿ. ಆದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ನಾಳೆ ನೀವು ತಹಸೀಲ್ದಾರ ಅಥವಾ ಬಿ ಒ ಆಗಬೇಕು, ಅಥವಾ ನೀವು ಡಿ ಡಿ ಪಿ ಆಗಬೇಕು, ಅಥವಾ ಅಸಿಸ್ಟೆಂಟ್ ಕಮಿಷನರ್ ಆಗಬೇಕು, ಅಥವಾ U P S C pass ಮಾಡಬೇಕು, K P S C pass ಮಾಡ್ಬೇಕಂದ್ರ ಯಾವ ಅಂಕಗಳು ಹಿಡಿತಾರೆ ಗೊತ್ತಾ? ನೀವು ಎಸ್ ಎಸ್ ಎಲ್ ಸಿಯಲ್ಲಿ ಏನು ಓದಿರಿ? ಏನು ಓದಿರಿ? ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ನರು ಯಾರು? ಭಾರತಕ್ಕೆ ಬಂದ ಎರಡನೇ ಯುರೋಪಿಯನ್ನರು ಯಾರು? ಮೂರನೇ ಯುರೋಪಿಯನ್ನರು ಯಾರು? ಅಲ್ಲಿ ಅಂಕ ಕೇಳಂಗಿಲ್ಲ, ನೀವು ಏನು ಓದಿರಿ? I nine. ಒಂದು ಅಸಿಸ್ಟೆಂಟ್ ಕಮಿಷನರ್ ಆಗಬೇಕು ಅಥವಾ ತಹಸೀಲ್ದಾರ್ ಆಗ್ಬೇಕಾದ್ರೆ ಕೆ ಪಿ ಎಸ್ ಸಿ ಎಕ್ಸಾಮ್ಗಳನ್ನು ಪಾಸ್ ಮಾಡಬೇಕು. ಪಿ ಎಸ್ ಐ ಆಗ್ಬೇಕು ಅಂತಂದ್ರೆ ಭಯಂಕರ ಹೈಟ್ ಇರಬೇಕು. ನೀವು ಹೈಟ್ ಬಹಳ ಕಡಿಮೆ ಇದ್ದೀರಿ. ನಿಮ್ಮ ಹೈಟ್ ಯಾವಾಗ ಸ್ಟಾರ್ಟ್ ಅಂದ್ರೆ P U C first year second year. ನಾನು ಆಕ್ಚುಲಿ ನಿಮ್ಗಿಂತ ಭಯಂಕರ ಗಿಡ್ಡಿದ್ದೆ. ಒಂದು ನನಗೆ ಅಪ್ಪೆ ಅಂತಿದ್ರು. ಎಷ್ಟು ಹೆಮ್ಮೆ ಪಡ್ಬೇಕು ವಿಚಾರ ಮಾಡಿ. ಶಾಲೆಯಾಗ ಯಾವುದೇ ಕಾರ್ಯಕ್ರಮ ಇದ್ರು ಪೂಜೆ ನಾನೇ ಮಾಡ್ಬೇಕು, ಮಂತ್ರ ನಾನೇ ಹೇಳ್ಬೇಕು, ಅಮರವಾಣಿ ನಾನೇ ಹೇಳ್ಬೇಕು, ಪ್ರಜಾವಾಣಿ ನಾನೇ ಹೇಳ್ಬೇಕು. ಕೊಟ್ರು. ನಮ್ಮ ಸಾಹಿತ್ಯ ದೊಡ್ಡ ಸ್ಥಾನ ಇತ್ತು ನನಗೆ. ಶಾಲೆಲ್ಲೂ ಹಚ್ಬೇಕು, ಹುಯಿಲೆಲ್ಲಿ ಹಚ್ಬೇಕು. I am, we are, we are ಕಣ್ಣು ಮುಚ್ಚಳೋರು. I am, we are, we are, you are, you are, you are, he, she, she is, it is, they are ಅನ್ನೋರು. ಒಳಗೊಮ್ಮೆ ಮಿಸ್ ಆಗು ಬಡ್ಡಿಗೆ ತೊಗೊಂಡವ್ರು. ನಾ ಕೇಳಿದೆ, ಸರ್ ಒಮ್ಮೆ ಅಷ್ಟಕ್ಕೂ ಶಾಲೆ ಯಾಕೆ ಹಚ್ಚಬಾರ್ದು, ಒಟ್ಟಕ್ಕೂ ಹುಯಿಲ್ ಯಾಕೆ ಹಚ್ಚಬಾರ್ದು ಅಂತ ಕೇಳಿದೆ. ಅವ್ರು ಇಂಗ್ಲೀಷ್ ಸರ್ ಏನಂದ್ರು, ದೊಡ್ಡ ಶಾಣೆಯಾಗೇನು ಸುಮ್ಕುಂದ್ರು ಅಂತ ಒಂದ್ ಏಟು ಹೊಡೆದ್ರು. ಹೋಗಿ ನಮ್ಮ ಮನೆಗೆ ಹೇಳಿದೆ ನಮ್ಮ ಅಪ್ಪಗೆ. ನಮ್ಮ ಅಪ್ಪ ಬಂದು ಮರದನ ನನ್ನ ಜೊತೆ, ನಮ್ಮ ಮಗನಿಗೆ ಹೊಡೆದಿರತ್ತಲ್ರಿ ಅಂತ. ಹೌದ್ರಿ ಗುರುಗಳು ಹೊಡೆದಿವಿ ಅಂತ. ಯಾಕೆ ಹೊಡೆದಿರಿ ಅಂತ. ಇಲ್ರಿ ಅವ್ನಿಗೆ ಇಂಗ್ಲೀಷ್ ಹೇಳಕ್ ಬರಲ್ಲ ಅಂತ. ಹಾಕಿ ಒದಿರಿ ಅವ್ನ ಮೂಲೆ ಹಾಕಂತ. ನಾ ಅಂದೆ, ಇದ್ದದ್ದು ಇದು ಚಲೋ. ಆದ್ರೆ ಇವತ್ತಿನ ಶಿಕ್ಷಣ ಏನಾಗ್ತಾ ಇದೆ ಅಂದ್ರೆ ಪಾಲಕರ ಸಪೋರ್ಟ್ ಇಲ್ಲ. ನೀವು ಸಣ್ಣ ಪುಟ್ಟ ನಿಮ್ಮ ಕೈಯಾಗ ಮೊಬೈಲ್ ಬಂದಾವು. ನಾನು ಮೊಬೈಲ್ ಯೂಸ್ ಮಾಡಿದ್ದು B A first year. B A first year ಬಂದಾಗ ನಮ್ಮ ಮನೆ ಮೊಬೈಲ್ ಕೊಡಿಸಿದ್ರು. ಅದು ಡಿ ಎಡ್ ಮುಗಿಸಿ ಈ ಮೊಬೈಲ್ ಬಂದಿದೆ, ವಿಚಿತ್ರ ಲೋಕ ಇದೆ, ಹಾ ಏನೇನೋ ಮಾತಾಡ್ತೀರಿ, ಏನೇನೋ ಅಂತೀರಿ, ನೀವು ಯಾರೂ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಗುರುವಿನ ಗುಲಾಮನಾಗ ತನಕ ದೊರೆಯದಣ್ಣ ಮುಕುತಿ. ಇಷ್ಟೆಲ್ಲ ಮಾತಾಡಕತ್ತೀನಿ ಅಂತಂದ್ರೆ ನಮ್ಮ ಸರ್ಗಳು ಕಲಿಸಿರ್ತಕ್ಕಂಥ ಪಾಠ, ಅವ್ರು ಹೇಳಿಕೊಟ್ಟಂಥ ವಿಚಾರಗಳು, ಅವ್ರು ನಮ್ಮನ್ನ ದಂಡಿಸಿದ್ದು. ಅದಕ್ಕೆ ಸರ್ವಜ್ಞ ಒಂದು ಮಾತು ಹೇಳ್ತಾನೆ, ದೇಹವನ್ನು ದಂಡಿಸದೆ ಮಾಯವನ್ನು ಖಂಡಿಸದೆ ಉಂಡುಂಡು ಸ್ವರ್ಗಕ್ಕೆ ಹೋದರೆ ಸ್ವರ್ಗವನ್ನು ಬಂಟನಾಳುವನ ಸರ್ವಜ್ಞ. ದೇಹವನ್ನು ದಂಡಿಸಲಿಲ್ಲ, ನೀವು ವರ್ಕ್ ಮಾಡಲಿಲ್ಲ, ಸರಿಯಾಗಿ ಕಲಿಲ್ಲ ಅಂತಂದ್ರೆ ಊರಾಗ ಕಟ್ಟಿ ಮ್ಯಾಗ ಕುಂದ್ರಬೇಕಾಗ್ತದೆ. ದೇಹವನ್ನು ದಂಡಿಸದೆ ಮಾಯವನ್ನು ಖಂಡಿಸದೆ ಉಂಡುಂಡು ಸ್ವರ್ಗಕ್ಕೆ ಹೋದರೆ ಸ್ವರ್ಗವನ್ನು ಬಂಟನಾಳುವನ ಸರ್ವಜ್ಞ. ನೀವು ಬಹಳ ಒಳ್ಳೆ ಜೀವನ ನಿಮಗೆ, ನೀವು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಕ್ಷೇತ್ರ ಮುಂದಿನ ದಿನಮಾನಗಳಲ್ಲಿ ಬಂಗಾರದಂಥ ಕ್ಷೇತ್ರ ಆಗಿ ಪರಿವರ್ತನೆ ಆಗ್ತದೆ. ಅದಕ್ಕೆ ನೀವು ನಿಮ್ಮ ಹ್ಯಾಂಡ್ ರೈಟಿಂಗ್ ಬಹಳ ಚಂದ ಹ್ಯಾಂಡ್ ರೈಟಿಂಗ್ ಬರೀಬೇಕು, ಇತಿಹಾಸ ಚಂದ ಓದ್ಕೋಬೇಕು, ಎಕನಾಮಿಕ್ಸ್ ಓದ್ಕೋಬೇಕು, ಜಿಯೋಗ್ರಫಿ ಓದ್ಕೋಬೇಕು. ಭಾರತ ಭೂಮಿಯ ಮೇಲೆ ಎಲ್ಲಿದೆ? ಯಾರು ಹೇಳ್ತೀರಿ? ಒಬ್ರು ಹೇಳ್ರಿ. ಭಾರತ ಭೂಮಿಯ ಮೇಲೆ ಅದರ ಸ್ಥಾನವ ಎಲ್ಲಿದೆ? ಯಾರು ಹೇಳ್ತಾರೆ? ಅದನ್ನ ಆಗ್ಲೇ ಹೇಳಿದ ನಾವು ಅಪ್ಪಿ ಹಂಗೆ ಹೇಳಿ. ಭಾರತ ಭೂಮಿಯ ಮೇಲೆ ಅದರ ಸ್ಥಾನ ಎಲ್ಲಿದೆ? ನಿಮ್ ಫಸ್ಟ್ ಚಾಪ್ಟರ್ ಅದೇ ಅದ.
ಭಾರತ ಭೂಮಿಯ ಮೇಲೆ ಅದರ ಸ್ಥಾನ ಯಾರು ಯಾರು ಹೇಳ್ತೀರಿ? ಹಾ, ನಾ ಹೇಳಿ. ಭಾರತ ಭಾರತ ಹಾ ಮೇಡಮ್, ಉತ್ತರ ಗೋಳಾರ್ಧದ ಅಷ್ಟೇ ಕೊಂದ್ರು. ಎಕ್ಸಲೆಂಟ್, ಚಪ್ಪಾಳೆ ತಟ್ರಿ. ನಾ ಹೇಳಿ ನಾ ಹೇಳಿ ನಾ ಹೇಳ್ದಂಗೆ ಹೇಳ್ತೀರಿ. ಭಾರತ ಭೂಮಿಯ ಮೇಲೆ ಉತ್ತರಾರ್ಧಗೋಳದ ಪೂರ್ವ ಭಾಗದಲ್ಲಿದೆ. India located on the earth northern hemisphere eastern part. Bharat ಎಂಟು ಪಾಯಿಂಟ್ ನಾಲ್ಕು ಉತ್ತರ ಅಕ್ಷಾಂಶದಿಂದ ಮೂವತ್ತೇಳು ಪಾಯಿಂಟ್ ಆರು ಉತ್ತರ ಅಕ್ಷಾಂಶದವರೆಗೆ. ಇವೆರಡರ ಮಧ್ಯದಲ್ಲಿ ಪ್ರಧಾನವಾದ ಅಕ್ಷಾಂಶ ಹಾದು ಹೋಗಿದೆ. ಅದು ನಮಗ ಗೊತ್ತಿಲ್ಲ. ಹಾ, ಯಾರು ಗೊತ್ತಿದ್ರೆ ಹೇಳ್ರಿ ಮತ್ತ. ಹಾ, ಎಕ್ಸಲೆಂಟ್ ಎಕ್ಸಲೆಂಟ್. ಇಪ್ಪತ್ಮೂರುವರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ ಭಾರತದ ಮಧ್ಯದಲ್ಲಿ ಹಾದು ಹೋಗಿದೆ. ಅದು ಅನುಕ್ರಮವಾಗಿ ಗುಜರಾತ, ರಾಜಸ್ಥಾನ, ಮಧ್ಯಪ್ರದೇಶ, ಛತ್ತೀಸ್ಗಢ, ಜಾರ್ಖಂಡ, ಪಶ್ಚಿಮ ಬಂಗಾಳ, ತ್ರಿಪುರ, ಮಿಜೋರಾಂ. ಪಮ್ಮಿ ಮಗ ರಾಜ.